ಹಲೋ ಹಾಯ್, ವಾಣಿ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ಸಾಂಗ್ ಏನಪ್ಪ ಅಂದರೆ ಪುನೀತ್ ರಾಜ್ಕುಮಾರ್ ಅವ್ರದ್ದೊಂದು ಸಾಂಗ್ ಹೇಳ್ತಾ ಇದ್ದೀನಿ. ಅದು ಹಿಟ್ ಸಾಂಗು. ಅದೇನೆಂದರೆ ಈ ಸಾಂಗ್ ಅವ್ರಿಗಂತಲೇ ಬರ್ದಂಗಿದೆ, ತುಂಬ ಒಪ್ಪುತ್ತೆ ಅವ್ರಿಗೆ ಆ ಸಾಂಗು. ನೋಡಿ ಹಾಡ್ತಾ ಇದ್ದೀನಿ, ಯಾವ ಥರ ಹಾಡಿದ್ದೀನಿ, ಹೇಗೆ ಹಾಡಿದ್ದೀನಿ ಅಂತ ಕಮೆಂಟ್ ಮಾಡಿ ತಿಳಿಸಿ.
ಯಾರೋ ಇವನು ಜೋಕುಮಾರ ಕಣ್ಣಲೇ ನಿಂತ, ಯಾರೋ ಇವನು ಮಾಯಗಾರ ಯಾರಿಗೆ ಸ್ವಂತ. ಸಾವಿರ ಆಲೋಚನೆ ಮೌನವೇ ಸಂಭಾಷಣೆ, ಯಾರೋ ಯಾರೋ ಕಾಣೆ. ಯಾರಿವನು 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 ಯಾರಿವನು, ಇವನ್ಯಾರ ಮಗನು ಕಾಣೆ ನಾ ಕಾಣೆ. ಹೆಸರೇನು ಹೆಸರೇನು ಯಾವೂರ ನಾಯಕನು, ಜೊತೆಗಾರನಾಗುವನು ಕಾಣೆ ನನ್ನಾಣೆ. ಎದೆ ಬಡಿತ ಯಾತಕೋ ತಾಳ ತಪ್ಪಿದೆ ಇಂದು ಇವನ ನೋಡಿ. ಇದೇನು ಸೂಚನೆ ಇದೆಂಥ ಯೋಚನೆ, ಹೊಸದಾದ ದಿಗಿಲು ಯಾಕೋ ಕಾಣೆ. ತುಟೀಲಿ ಕಂಪನ ಎದೇಲಿ ತಲ್ಲಣ, ಬಹಳ ಇಷ್ಟ ದೇವರಾಣೆ. ಯಾರಿವನು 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 ಯಾರಿವನು, ಇವನ್ಯಾರ ಮಗನು ಕಾಣೆ ನನ್ನಾಣೆ. ಕಾಲ್ಗಳು ಯಾತಕೋ ದಾರಿಯ ತಪ್ಪಿದಂತೆ, ಆತನ ಹಿಂದೆಯೇ ಸಾಗಿದೆ ಸಾಗಿದೆ. ರಾತ್ರಿಯಾದರೆ ಚಂದ್ರನಾಗಿ ಕಂಬಳೀಲಿ ಬಂದ, ಹಗಲು ಬಂದರೆ ನನ್ನ ಸುತ್ತಲೂ ಹಾಲು ಬೆಳಕೆ ಅಂದ. ಪೂರ್ವಾಪರವೇ ಇಲ್ಯಾರಿಗೂ ತಿಳಿದಿಲ್ಲ, ಪೂರ್ವ ಸೂರ್ಯ ಬಂದಂತೆ ಬಂದಿರುವ, ಖುಷಿಯೊಂದೇ ಹಂಚಲು ಸ್ನೇಹ ಎನ್ನುವ ರೂಪದಲ್ಲಿ ಬಂದ. ಇದೇನು ಸೂಚನೆ ಇದೆಂತ ಯೋಚನೆ, ಹೊಸದಾದ ದಿಗಿಲು ಯಾಕೋ ಕಾಣೆ. ಯಾರಿವನು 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 ಯಾರಿವನು, ಇವನಾರ ಮಗನು ಕಾಣೆ ನಾ ಕಾಣೆ. ಹೆಸರೇನು ಹೆಸರೇನು ಯಾವೂರ ನಾಯಕನು, ಜೊತೆಗಾರನಾಗುವನು ಕಾಣೆ ನನ್ನಾಣೆ. ಎದೆ ಬಡಿತ ಯಾತಕೋ ತಾಳ ತಪ್ಪಿದೆ ಇಂದು ಇವನ ನೋಡಿ. ಬಂದು ಹಾಗೆ ಕಣ್ಣ ನೀರ ತಡೆಯೋಕೆ ಬಂದ, ಕೂಲಿ ಹಾಗೆ ನಮ್ಮ ಭಾರ ಹೊರುತ್ತಾನೆ. ಸ್ನೇಹ ಎಂದರೆ ಹಾಲು ಜೇನು ಎಂಬ ಸತ್ಯವನ್ನು ಈ ಹುಡುಗನು ತೋರಿದ, ಎಂದೋ ಬರೆದ ಋತುವಂತೆ ತಂದವನು, ಎಲ್ಲ ಗೆಲ್ಲೋ ಚೇತರಿಕೆಯ ತಂದವನು, ನಮ್ಮೊಳಗೆ ತುಂಬಿದ ಎಲ್ಲ ಉತ್ತರ ಆದರಿವನೇ ಪ್ರಶ್ನೆ. ಯಾರಿವನು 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 ಯಾರಿವನು, ಇವನ್ಯಾರ ಮಗನು ಕಾಣೆ ನಾ ಕಾಣೆ, ಹೆಸರೇನು ಹೆಸರೇನು, ಯಾವೂರ ನಾಯಕನು, ಜೊತೆಗಾರನಾಗುವನು ಕಾಣೆ ನನ್ನಾಣೆ. ಯಾರಿವನು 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 ಯಾರಿವನು, ಇವನ್ಯಾರ ಮಗನು ಕಾಣೆ ನಾ ಕಾಣೆ, ಹೆಸರೇನು ಹೆಸರೇನು, ಯಾವೂರ ನಾಯಕನು, ಜೊತೆಗಾರನಾಗುವನು ಕಾಣೆ ನನ್ನಾಣೆ.
Thank you, thank you for the watching my video, friends. ಯಾವ ಥರ ಹಾಡಿದ್ದೀನಿ, ಹೆಂಗೆ ಹಾಡಿದ್ದೀನಿ ಅಂತ ಕಮೆಂಟ್ ಮಾಡಿ ತಿಳಿಸಿ. ನನ್ನ ವಿಡಿಯೋ ಪೂರ್ತಿ ನೋಡಿದವ್ರಿಗೆಲ್ಲ ಧನ್ಯವಾದ. ನನಗೆ ಈ ಸಾಂಗ್ ಅಂದರೆ ತುಂಬ ಅಂದರೆ ತುಂಬ ಇಷ್ಟ. ಹಾಡಿದ್ದೀನಿ, ಹೆಂಗೆ ಹಾಡಿದ್ದೀನಿ ಅಂತ ಹೇಳಿ. ಬಾಯ್ ಬಾಯ್.